ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಯ್ಯ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ಎನಗೆ ನೀನಲ್ಲದೆ ಮತ್ತಾರು ಇಲ್ಲವಯ್ಯ. ಕೂಡಲ ಸಂಗಮ ದೇವ, ಹಾಲಲ್ಲದ್ದು ನೀರಲ್ಲದ್ದು ನಿಮ್ಮ ಧರ್ಮ, ಶರಣ ಸತಿ ಲಿಂಗಪತಿ ಹರ ಹರ ಮಹಾದೇವ. ವಿಶ್ವಗುರು ಬಸವಣ್ಣನವರಿಗೆ, ಬಸವಾದಿ ಶಿವಶರಣರಿಗೆ, ಸದ್ಗುರು ಡಾಕ್ಟರ್ ಚನ್ನಬಸವ ಪಟ್ಟದ್ದೇವರಿಗೆ, ಸದ್ಗುರು ಪೂಜ್ಯ ಶ್ರೀ ಬಸವಲಿಂಗ ಪಟ್ಟದ್ದೇವರಿಗೆ ಶರಣು ಶರಣ. ಚಲೋ ಮಾಡ್ತೇವೆ ದರ್ಶನ.
ಅವರು ವಚನ ಗಾಯನವನ್ನು ಮಾಡಬೇಕಾಗಿ ಅವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಬರ್ರಿ.
ಬರ್ರಿ, ಹೆಂಗೆ ಬಂದ ಫಾಸ್ಟ್.
ಇಲ್ಲಿ ಬರ್ಬೇಡ ಈಗ, ಇಲ್ಲಿ ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ. ಹಾಂ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. ನಾ ದೇವನಲ್ಲದೆ ನೀ ದೇವನೇ, ನಾ ದೇವನಲ್ಲದೆ ನೀ ದೇವನೇ, ನೀ ದೇವನಾದರೆ ಎನ್ನನೆಕ್ಕೆ ಸಲಹೆ, ನೀ ದೇವನಾದರೆ ಎನ್ನನೆಕ್ಕೆ ಸಲಹೆ. ಆರೈದು ಒಂದು ಕುಡತೆ ಉದಕವ ನೆರವೆ, ಆರೈದು ಒಂದು ಕುಡತೆ ಉದಕವ ನೆರವೆ, ಹಸಿದಾಗ ಒಂದು ತುತ್ತು ಹೋಗುರವ ನಿಕ್ಕುವೆ, ಹಸಿದಾಗ ಒಂದು ತುತ್ತು ಹೋಗುರವ ನಿಕ್ಕುವೆ. ನಾ ದೇವ ಕಾಣ ಗುಹೇಶ್ವರ, ನಾ ದೇವ ಕಾಣ ಗುಹೇಶ್ವರ. ಶರಣು ಶರಣ.
ಗಾಯತ್ರಿ ಮತ್ತು ಶಿವಾನಿ ಅವರಿಗೆ ಅನಂತ ಶರಣಾರ್ಥಿಗಳನ್ನು ಸಲ್ಲಿಸಿ, ಮತ್ತೆ ಯಾರು ವಚನ ಗಾಯನ ಮಾಡ್ತೀರೇನೋ?
ಹುಡುಗರು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಧರ್ಮಗುರು ಬಸವಣ್ಣನವರನ್ನು ಸ್ಮರಿಸಿ, ಅನುಭವ ಮಂಟಪದ ಶಿಲ್ಪಿ, ಕನ್ನಡದ ಪಟ್ಟದ್ದೇವರೆಂದೇ ಖ್ಯಾತನಾಮರಾದ ಸದ್ಗುರುಗಳಾಗಿರ್ತಕ್ಕಂಥ ಡಾಕ್ಟರ್ ಚನ್ನಬಸವ ಪಟ್ಟದೇವರನ್ನು ಸ್ಮರಿಸಿಕೊಂಡು, ಎನ್ನ ಅಂತರಂಗದ ಶಕ್ತಿ ಮಾತೃ ಹೃದಯಗಳ ಪರಮ ಪೂಜ್ಯರ ಪಾದಕಮಲಗಳಿಗೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸಿ, ಇಂದಿನ ನಮ್ಮ ಮಠದ ಮೇಲೆ ಅಪಾರ ನಿಷ್ಠೆ, ಭಕ್ತಿ, ಶ್ರದ್ಧೆ ಇಟ್ಟುಕೊಂಡು ಅವರು ಮತ್ತೊಬ್ಬರಿಗೂ ಆದರ್ಶ ರೀತಿಯಲ್ಲಿ ಬದುಕಿ ಬಾಳಿ, ಅವರು ಜೀವನದಲ್ಲಿ ಅತ್ಯಂತ ಪ್ರಾಮಾಣಿಕತೆಗೆ ಹೆಸರುವಾಸಿಯಾದವರು ನಮ್ಮ ಶ್ರೀಕಾಂತ್ ಅವರ, ಗಿರೀಶ್ ಅವರ ತಂದೆಯವರು ಬಾಬುರಾವ್ ಬಿರಾದರ್ ಅವರು. ಅಪ್ಪವ್ರು ಯಾವಾಗಲೂ ಹೇಳ್ತಿರೋ, ಧುಡಾದ ಇಂಜಿನಿಯರಿಂಗ್ ಕಾಲೇಜ್ ಆಗ್ಯದಂದ್ರೆ ಅದಕ್ಕೆಲ್ಲ ಮೂಲ ಕಾರಣರು ಮಾಲಕರಂತೂ ಇರ್ತಾರೆ. ಎಲ್ಲರದು ಮಾಲಕರ ಅವಲಂಬನೆ ಆಗೋದು ಸುತ್ತಮುತ್ತ ಕೈದಾಗಿರೋರೆ. ಅವ್ರದಾಗ ಪ್ರಾಮಾಣಿಕತೆ ಒಂದು ಹೆಸರುವಾಸಿ ಅಂದರೆ ಅದು ಬಾಬುರಾವ್ ಬಿರಾದರ್ ಅವರು, ನಮ್ಮ ಗಿರೀಶ್ ಅವರ ತಂದೆಯವರು. ಒಂದು ಅವರ ಸುಪುತ್ರವರ ಒಂದು ಹುಟ್ಟಹಬ್ಬದ ನಿಮಿತ್ತ ಅವರು ನನಗೆ ಮೊದಲೇ ಹೇಳಿದ್ರು, ಹುಟ್ಟಹಬ್ಬ ನಾ ಬರ್ತೀನಿ ಅಂದ್ರೆ ನಂಗೆ ಭಾಳ ಖುಷಿಯಾಗಿತ್ತು. ಆಯ್ತು, ನೀವು ಫೋನ್ ಮಾಡ್ರಿ ಅಂದೆ. ನಿನ್ನೆ ಫೋನ್ ಮಾಡಿ ನಾ ಬೆಳಗ್ಗೆ ಹೊತ್ತಿಗೆಲ್ಲ ಇಲ್ಲಿ ಲಿಂಗ ಪೂಜೆ ಇರ್ತದ, ಆ ಸಂದರ್ಭದಾಗ ಬರ್ರಿ ಅಂದೆ. ಅವ್ರಿಗೆ ಬೀದರ್ದಿಂದ ಬರ್ಲಿಕ್ಕೆ ಇಷ್ಟು ಸಮಯ ಆಯಿತು. ಹೀಗಾಗಿ ಅವರೆಲ್ಲ ಪರಿವಾರದವರು ಆಗಮಿಸಿದ್ದು ಭಾಳ ಖುಷಿ ತಂದು ಕೊಟ್ಟಿದೆ. ಜೀವನ ಅಂತಕ್ಕಂಥದ್ದು ಇದು ಭಗವಂತ ಕೊಟ್ಟಂಥ ಅದ್ಭುತ ಗಿಫ್ಟ್ ಅದ. ಇದು ಒಳ್ಳೆ ರೀತಿಯಿಂದ ನಮ್ಮ ಜೀವನದಾಗ ಭಗವಂತ ಈ ಭೂಲೋಕಕ್ಕೆ ನಮಗೆಲ್ಲ ಭೂಲೋಕದಾಗ ಇಷ್ಟೆಲ್ಲ ಚಲೋ ಚಲೋ ಕೊಟ್ಟ. ನಾವು ದೇವ್ರಿಗೆ ಪ್ರಿಯರಾಗಬೇಕಾದ್ರ, ಇಲ್ಲಿ ದೇವ್ರು ನಮಗೆ ಮೆಚ್ಕೋಬೇಕಾದ್ರೆ ನಮಗೊಂದು ಪರೀಕ್ಷೆ ಇಟ್ಟಾನ ಭಗವಂತ. ಅದು ಯಾವುದು ಪರೀಕ್ಷೆ ಅಂದ್ರೆ, ಇಲ್ಲಿ ಒಳ್ಳೇದದ, ಕೆಟ್ಟದದ, ಅನ್ಯಾಯ ಅದ, ನ್ಯಾಯ ಅದ, ಸತ್ಯ ಅದ, ಅಸತ್ಯ ಅದ. ಇಲ್ಲಿ ಇದ್ರಾಗ ಸ್ವರ್ಗನೂ ಅದ, ನರಕನೂ ಅದ.
ಮಠದಾಗ ಯಾರ? ಸಣ್ಣಪ್ಪರು.
ಇದ್ರಾಗ ಎಲ್ಲ ಇಟ್ಟು ನಾವು ಇದೊಂದು ಅಗ್ನಿ ಪರೀಕ್ಷೆ.
ಸಣ್ಣಪ್ಪರು ಮಠದಾಗ ಮಠದಾಗ ಯಾರ?
ಈ ಪರೀಕ್ಷೆದಾಗ ವಿಜಯ ಯಾರು ಆಗ್ತಾರ, ಅವರೇ ದೇವ್ರಿಗೆ ಪ್ರಿಯರಾಗ್ತಾರೆ. ಅಂದ್ರೆ ಇಲ್ಲಿ ಎರಡೂ ಅವ. ಒಳ್ಳೇದು ಯಾರು ಹಿಡ್ಕೋತಾರ? ಈಗ ಬಸವಣ್ಣವ್ರು ಹೇಳಿದ್ರು, "ಅತ್ತಲಿತ್ತ ಹೋಗದಂತೆ ಹೆಳವನ ಮಾಡಯ್ಯ ತಂದೆ, ಸುತ್ತಿ ಸುಳಿದು ನೋಡದಂತೆ ಅಂಧಕನ ಮಾಡಯ್ಯ ತಂದೆ, ಮತ್ತೊಂದು ಕೇಳದಂತೆ ಕಿವುಡನ ಮಾಡಯ್ಯ ತಂದೆ, ನಿಮ್ಮ ಶರಣರ ಪಾದವಲ್ಲದೆ ಅನ್ಯ ವಿಷಯ ಕೆಳಸದಂತೆ ಇರಿಸೋ ಕೂಡಲ ಸಂಗಮ ದೇವ." ಈ ವಚನದ ತಾತ್ಪರ್ಯ ಇಲ್ಲಿ ಏನು? ಇಲ್ಲಿ ಈ ವಚನ ತಾತ್ಪರ್ಯ ಅಂದ್ರ, ನಮ್ಮ ಶರೀರದಾಗೆ ಈ ಕಣ್ಣು ಕೊಟ್ಟಿದ್ದು ಎದಕ್ಕ? ಒಳ್ಳೇದು ನೋಡು. ಕೈ ಕೊಟ್ಟಿದ್ದು ಒಳ್ಳೇದು ಕಾರ್ಯ ಮಾಡು. ಕಾಲು ಕೊಟ್ಟಿದ್ದು ಒಳ್ಳೇದು ಕಡೆ ಚಲಿಸು. ಕಿವಿ ಕೊಟ್ಟಿದ್ದು ಒಳ್ಳೇದು ಕೇಳು. ನಮಗಿದೆಲ್ಲ ನ್ಯಾಲ್ಗಿ ಕೊಟ್ಟಿದ್ದು ಒಳ್ಳೇದು ಮಾತಾಡು. ಅಂದ್ರೆ ಈ ಶರೀರ ಮ್ಯಾಗ ನಾವು ಇದ್ರ ಮ್ಯಾಗೆ ವಿಜಯ ಸಾಧಿಸ್ಬೇಕಾಗ್ಯದ. ಅದ್ರ ಸಲಕ ಬಸವಣ್ಣವರು ಇದೇ ಇಲ್ಲಿ ಎಲ್ಲನೂ ಅದ, ಆದ್ರೆ ನಮ್ಮ ಶರೀರದಿಂದೇ ಪ್ರಾರಂಭ ಆಗ್ತಾವ. ಈಗ ಉದಾಹರಣೆ, ನಾವು ಏನು ಮಾಡ್ತೇವೆ ಅದೇ ನಮಗೆ ಸಿಗ್ತದೆ. ಈಗ ಉದಾಹರಣೆ, ಒಬ್ಬ ವಿದ್ಯಾರ್ಥಿ ಅವನು ಅಲ್ಲಿ ಹಣ್ಣವ ಅಂತ ತಿಳ್ಕೊಂಡು ಕಡ್ಕೊಳಕ್ಕೆ ಹೋದ. ಯಾರೋ ಬಂದು ರಪ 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 ಹೊಡೆದ್ಬಿಟ್ಟು, ಹೊಡೆದ ತಕ್ಷಣ ಕಣ್ಣೀರು ಹಾಕ್ಲತ್ತ. ಕಣ್ಣೀರು ಹಾಕಾಗ ಅವಾಗ ಯಾಕೆ ಕಣ್ಣೀರು ಹಾಕ್ಲತ್ತಿದಿ? ಇಲ್ಲ, ನಾನು ಈ ಹಣ್ಣು ಹರ್ಕೊಂಡ, ಯಾರೋ ಬಂದು ಬೆನ್ನಾಗ ಬಡಿದ್ರು, ನನಗೆ ತ್ರಾಸಾಗ್ಲತ್ತದ. ಇಲ್ಲ, ಮೊದಲು ಏನು ಇಲ್ಲಿ ಅಲ್ಲಿದ್ದು ಇಲ್ಲಿಗೆ ಬಂದೆಲ್ಲ, ಮೊದಲು ಕಾಲು ನಡ್ಕೋತ ಬಂತ ಅಥವಾ ಕೈ ಹರಿತ ಅಥವಾ ನಿಂಗೆ ಬೆನ್ನಾಗೆ ಯಾಕೆ ಬಡಿದ್ರು? ನಿಂಗೆ ನೋವು ಆಗ್ಲತ್ತದ ಎಲ್ಲಿ? ನಂಗೆ ಒಳಗೆ ನೋವು ಆಗ್ಲತ್ತದ, ನೀರು ಕಣ್ಣಾಗ ಹೊಂಟಾವ. ಅಂದ್ರೆ ನೀ ನೋಡಿದ್ದು ಫಸ್ಟ್ ಎದ್ರದಿಂದ ಅಂದ್ರೆ ಕಣ್ಣಿನಿಂದೇ ನೋಡಿದ್ದು. ಫಸ್ಟ್ ನೋಡಿದ್ದು ಕಣ್ಣಿನಿಂದ, ಕಾಲು ನಡೀತು, ಕೈ ಹೋಗಿ ಹರ್ಕೊಳ್ತು, ಪೆಟ್ಟಾಗಿದ್ದು ಬೆನ್ನಾಗ. ಆದ್ರೆ ನೀರು ಬಂದಿದ್ದು ಎಲ್ಲಿ? ಕಣ್ಣ. ನೋಡಿದ್ದು ಯಾವುದು ಫಸ್ಟ್? ಕನ್ನಡ. ಮೊದಲು ಕಣ್ಣೇ ನೋಡ್ತು. ಅದ್ರ ಸಲಕ ನಾವು ಹೆಂಗೆ ಮಾಡ್ತೇವೆ ಅದೇ ಫಲ ಸಿಗ್ತದ. ಇದ್ರ ತಾತ್ಪರ್ಯ ಅಂದ್ರೆ ನಾವು ಒಳ್ಳೇದು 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 ಮಾಡ್ಕೋತು ಜೀವನದಲ್ಲಿ ಹೆಜ್ಜೆ ಇಟ್ಟಾಗ ಅದರ ಫಲ ಕೊಡೋದು ಬಿಡೋದು ಅದು ಭಗವಂತನ ಇಚ್ಛೆ. ನಾವು ಮಾಡೋದದ ಒಳ್ಳೇದು ಒಳ್ಳೇದದ. ಅದರ ಸಲುವಾಗಿ ಇದು ದೇವ್ರು ಕೊಟ್ಟಿದ್ದು ಒಂದು ಅದ್ಭುತ ಕಾಣಿಕೆ ಅದ. ಈ ಶರೀರ ಎಷ್ಟು ಚಲೋ ಅದ ಅಂತಂದ್ರೆ ಬಸವಣ್ಣವ್ರು ಹೇಳಿದ್ರು, ಎದಕ್ಕೆ ದೇಗುಲ ಅಂದ್ರೆ ದೇಹವೇ ದೇಹವೇ ದೇಗುಲ ಅಂತ ಕರೆದ. ಇದ್ರದಿಂದೇ ಇದು ಮಾನವ ಸಂಪನ್ಮೂಲ ಭಾಳ ಪಾವಿತ್ರ್ಯತೆ ಅದ. ಇದು ಪಾವಿತ್ರ್ಯತೆಯಿಂದ ಇಟ್ಕೊಂಡು ನಾವು ಹೆಜ್ಜೆ ಇಡಬೇಕಾಗ್ಯದ, ಕಾರ್ಯ ಮಾಡಬೇಕಾಗ್ಯದ. ಆ ದಿಶೆಯಲ್ಲಿ ಈ ಕೋವಿಡ್ ಬಂತು, ಏನೇನೋ ಲಾಕ್ಡೌನ್ ಅದು, ಆದ್ರೆ ವ್ಯಾಕ್ಸಿನ್ ಕಂಡು ಹಿಡಿದು ಆ ಕಾಯಿಲೆಯನ್ನು ದೂರ ಮಾಡಿದವ್ರು ಯಾರು ಅಂದ್ರೆ ಮಾನವ ಸಂಪನ್ಮೂಲನೇ. ಅದ್ರ ಸಲಕ ಇದು ಎಲ್ಲಕ್ಕಿಂತ ಮುಖ್ಯ ಆದ ಶರೀರ. ಈ ಶರೀರ ಚೆನ್ನಾಗಿ ಇಟ್ಕೊಂಬ ಮೂಲಕ ದೇವ್ರಿಗೆ ಪ್ರಿಯ ಆಗಬೇಕು ಅಂತಕ್ಕಂಥ ಮಾತನ್ನು ತಿಳಿಸಿ, ಮತ್ತೊಮ್ಮೆ ಇಲ್ಲೆಲ್ಲ ನಮ್ಮ ಬಾಬುರಾವ್ ಬಿರಾದರವರು, ಅವರ ತಾಯಿಯವರು, ಅವ್ರ ಮಕ್ಕಳು, ಸೊಸೆಯವರು ಎಲ್ಲರೂ ಇಲ್ಲಿ ಆಗಮಿಸಿದ್ದಾರೆ. ನಿಜಕ್ಕೂ ಅವ್ರ ಪರಿವಾರ ಬಹಳ ಶ್ರೇಷ್ಠ ಪರಿವಾರ. ಅವ್ರು ಒಳ್ಳೆಯ ಸಂಸ್ಕಾರ ತಾಯಿ ತಂದೆ ಕೊಟ್ಟಿದ್ದು, ಮತ್ತು ಅವ್ರ ಬರೋ ಗುರು ಲಿಂಗ ಜಂಗಮ ಪ್ರೇಮಿಗಳು ತಾಯಿ ತಂದೆ. ಅವ್ರ ಮಾರ್ಗದಲ್ಲಿ ಶ್ರೀಕಾಂತ್ ಅವರು, ಗಿರೀಶ್ ಅವರು, ಎಲ್ಲಕ್ಕಿಂತ ದೊಡ್ಡವರು ಸಂತೋಷ್ ಅವರು ಮತ್ತು ಮಹೇಶ್ವರಿ ಅಕ್ಕ, ಇವರೆಲ್ಲ ನಾಲ್ಕು ಜನ ಅವ್ರ ಮಕ್ಕಳು. ಈಗ ಅವರೆಲ್ಲ ಸೊಸೆದೇರು, ಅಳೆದೇವರು ಎಲ್ಲ ತುಂಬಿದ ಮನೆ. ಅವ್ರು ಭಾಳ ಒಳ್ಳೆ ರೀತಿಯಿಂದ ಅವರು ಒಳ್ಳೆ ರೀತಿಯಿಂದ ಅವರು ಸಂಸ್ಕಾರ ಕೊಟ್ಟಿದ್ದಾರೆ. ಹೀಗಾಗಿ ಅವರೆಲ್ಲೋ ಹುಟ್ಟಹಬ್ಬ ಮಾಡ್ಕೋಬೇಕಾಗಿತ್ತು, ಆದ್ರೆ ಬಡ ಮಕ್ಕಳಿಗೆ ಪ್ರಸಾದ ಮಾಡಿದ್ರೆ ಅದು ದೇವ್ರು ಮೆಚ್ಕೋತಾನೆ. ಯಾಕಂದ್ರೆ ಹುಟ್ಟಹಬ್ಬ ಇವತ್ತಿನ ದಿನಮಾನಗಳಲ್ಲಿ ನಾವು ನೋಡ್ತಾ ಇದ್ದೀವಿ, ಆದ್ರೆ ನಿಜವಾದ ಹುಟ್ಟಹಬ್ಬ ಮಕ್ಕಳಿಗೇನು ಪ್ರಸಾದ ಮಾಡಿಸೋದಲ್ಲ, ಇದು ಸಾರ್ಥಕ ಹುಟ್ಟಹಬ್ಬ, ಇದು ದೇವ್ರು ಮೆಚ್ಕೊಳ್ತಕ್ಕಂಥ ಹುಟ್ಟಹಬ್ಬ. ಗಿರೀಶ್ ಅವರು ಮಾಡ್ಕೊಂಡಿದ್ದಾರೆ, ಮಾಡ್ಕೋತಾ ಇದ್ದಾರೆ. ಅವರಿಗೆ ಎಲ್ಲ ಅಪ್ಪವ್ರ ಆಶೀರ್ವಾದದಿಂದ, ಬಸವಣ್ಣವ್ರ ಆಶೀರ್ವಾದದಿಂದ ಇನ್ನೂ ಅವರ ಸಂಕಲ್ಪಗಳು ಏನವನು ಅವೆಲ್ಲ ಬಸವಾದಿ ಶರಣರಿಂದ ಅಪ್ಪವ್ರದಿಂದ ಈಡೇರಿಸಲಿ. ಅವ್ರ ಮಗಳು ಭಾರಿ ಬಂದ ತಕ್ಷಣ ಆಕೆ ಭಾಳ ಚಲೋ ವಚನ ಹೇಳಿದಳು. ತಂದೆ ನೀನು ಒಂದು, ಗುರು ಬ್ರಹ್ಮ ಗುರು ವಿಷ್ಣು. ಇನ್ನೊಂದು ಸರ್ತಿ ಈಗ ನಿಮ್ಮ ಎದುರು ಒಂದು ಹೇಳ್ತಾಳ. ಹಾಂ, ಅಂದ್ರೆ ಸಂಸ್ಕಾರ ಹೆಂಗೆ ಕೊಡ್ತಾರ ಹಂಗೆ ಆಗ್ತಾರ. ಗಿರೀಶ್ ಅವರು ಭಾಳ ಒಳ್ಳೆ ಆದರ್ಶರು, ಅವ್ರ ಧರ್ಮಪತ್ನಿಯವರು ಅವರು ವೈದ್ಯಕೀಯ ಕ್ಷೇತ್ರದಲ್ಲಿ ಒಳ್ಳೆ ಸೇವೆ ಗೈತಾ ಇದ್ದಾರೆ. ಅವರು ತಾಯಿಯವರು ಆದರ್ಶ ಶಿಕ್ಷಕಿಯರು. ಅವ್ರಿಗೆ ಪ್ರಶಸ್ತಿ ಎಲ್ಲ ಬಂದಾಗ ಸನ್ಮಾನ ಎಲ್ಲ ಮಾಡಿದ್ರು. ಹೀಗಾಗಿ ಒಟ್ಟಾರೆ ಅವ್ರ ಪರಿವಾರನೇ ಒಂದು ಅತ್ಯಂತ ಶ್ರೇಷ್ಠ ಪರಿವಾರ. ಅವರಿಗೆ ಎಲ್ಲವೂ ಅಪ್ಪವ್ರ ಆಶೀರ್ವಾದದಿಂದ, ಬಸವಣ್ಣವ್ರ ಆಶೀರ್ವಾದದಿಂದ ಅವ್ರದ್ದೆಲ್ಲ ಏನೇನು ಇಚ್ಛೆ ಅವೆಲ್ಲ ಈಡೇರಲಿ ಅಂತ ಶಕ್ತಿ ಬಸವಾದಿ ಶರಣರು ಪರಮ ಪೂಜ್ಯರು ಅವ್ರ ಮೇಲೆ ಸದಾ ರಕ್ಷಾ ಕವಚ ಇರ್ತದಂತಕ್ಕಂಥ ಮಾತನ್ನು ತಿಳಿಸಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಎಲ್ಲರಿಗೂ ಶರಣು ಶರಣಾರ್ಥಿ. ಈಗ ಅವರಿಗೆ ಸನ್ಮಾನ ಮಾಡಲಾಗ್ತದ. ಇದೆ ಎಲ್ಲರಿಗೂ ಮೊದಲು
ಅವ್ರು ಮಾಡ್ತಾರೆ. ಪರಮ ಪೂಜ್ಯರಿಗೆ
ಇಲ್ಲ, ಆಕಿನ ಒಂದು ಹಾಡು ಹೇಳಿ ಆನಂತರ ಆಕಿನ ಒಂದು ವಿಡಿಯೋ ಇಲ್ಲೇ ಮಧ್ಯದ
ಮಧ್ಯಾಹ್ನ.
ಹಿಂಗೆ ಕೈ ಜೋಡಿಸು. ಎಲ್ಲರೂ ಚಪ್ಪಾಳೆ ತಟ್ರಿ. ಹಾ, ಕುಮಾರಿ ಶ್ರೀಶಾ ಅವಳಿಂದ ಒಂದು ವಚನ ನಾವು ನೀವೆಲ್ಲ ಕೇಳೋಣ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸ್ಟಾರ್ಟ್ ಮಾಡಿ. ತಂದೆ ನೀನು,
ನೀನು ತಾಯಿ ನೀನು, ಬಂಧು ನೀನು, ಬಳಗ ನೀನು,
ಏನಾದ್ರು
ಸತ್ತಾರೆಯ ಕೂಡಲ ಸಂಗಮ ದೇವ.
ಜೋರ್ಸೆ ಹೇಳ, ನಿಂಗೆ ಇಲ್ಲಿ ಅಂಜೋದಿಲ್ಲ. ಮಮ್ಮಿ ಪಪ್ಪ ಇಲ್ಲ. ಗುರು ಬ್ರಹ್ಮ.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ಏಟು ಸ್ಪಷ್ಟ ಹೇಳ್ತಾಳೆ ಆಕಿ, ಸ್ವಚ್ಛವಾಗಿ ಭಾರಿ. ಇನ್ನೊಂದು ಯಾವ್ದು ಹೇಳ್ತಿ?
ಗಾಯತ್ರಿ ಮಂತ್ರ.
ಹಾಂ, ಹೇಳ.
ಓಂ ಭೂರ್ಭುವಃ ಸ್ವಃ.
ಓಂ ಭೂರ್ಭುವಃ ಸ್ವಃ.
ಜೋರ್ ಸೆ, ಜೋರ್ ಸೆ.
ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್.
ತಗೋ ಪ್ರಸಾದ. ಎರಡು ಕೈ.
ಇಲ್ಲಿ ಇಲ್ಲ, ಹಾಂ, ಸಾಕು. ಸರಿ.
ಫಸ್ಟ್ ಅಂತ ಹೇಳ್ತೀನಿ.
ಅದೇ.
ಈಗ ಪರಮ ಪೂಜ್ಯರಿಗೆ ಗಿರೀಶ್ ಬಾಬುರಾವ್ ಬಿರಾದಾರ್ ಅವರು ಮತ್ತು ತಾಯಿಯವರೆಲ್ಲ ಕೂಡ್ಕೊಂಡು ಪರಮ ಪೂಜ್ಯರಿಗೆ ಗೌರವ ಸನ್ಮಾನವನ್ನು ಸಲ್ಲಿಸ್ತಾ ಇದ್ದಾರೆ. ಅವ್ರು ಸಲ್ಲಿಸಬೇಕಾಗಿ ಅಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಶಿರಪುರ. ಓಂ ಶ್ರೀ
ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ
ನಮಃ. ಹಾ, ಜೋರಾಗಿ. ಸುಂದರ್ ಕ್ಲಾಪ್ಸ್, ಗೋ.
ಸುಂದರ್. बढ़िया. Beautiful, beautiful, beautiful.
ನೀವು ಮುಂದ್ಕೆ ನಿಂತು. ಕೈ ಜೋಡಿಸಿ.
ಮತ್ತೊಂದ್ಸಲ. ಸುಂದರ್ ಕ್ಲಾಪ್ಸ್, ಗೋ.
सुंदर। बढ़िया। Beautiful, beautiful, beautiful.
ಹೋಯ್ತಾರೆ. ಆಯ್ತು. ಹಾಂ, ಆಯ್ತು. ಹಾಂ, ಯಾಕೆ ಚಾರ್ಜ್ ಮಾಡಿ ಒಂದು ರಸೀದ್, ಎರಡು ಅಕ್ಕಿ ಪ್ಯಾಕೆಟ್ ಆಯ್ತು. ನಿಮ್ಮದು MBBS ಎಲ್ಲಿ? PUC ಎಲ್ಲ? ಅಲ್ಲೇ. ಈ ಮೊದಲಿನಂಗೆ ಇದು ಇಲ್ಲ. ಕಿತ್ತೂರು ಮೊದಲೇ ಒಂದು ವಾತಾವರಣ ಇತ್ತು.
ಮಕ್ಕಳ ಚರಿತ್ರೆ ಭಾಳ. ಇವರೆಲ್ಲ ಕಡೆ ರಾಜ್ಯ ತುಂಬ ಸುತ್ತಾಡ್ತಾರೆ.
ಇವ್ರದ್ದು ಅಕ್ಕನ ಮಗಳು ಕಿತ್ತೂರ್ದಾಗೆ ಈಗ 10ನೇ ಎಕ್ಸಾಮ್ ಮಾಡ್ತಾರೆ. ನಿಮ್ಮಲ್ಲೇ.
ಇಲ್ಲೇ ಕರ್ಕೊಂಡು ಬಂದೆ.
ಈಗ ಎಕ್ಸಾಮ್ ನಿಮ್ಮಲ್ಲೇ ಮಾಡ್ತಾರೆ.
ಸರಿ.
ಹುಷಾರಲ್ಲ, 90+ ಅದ.
ಅಂದ್ರೆ ಆರನೇ ಕಿತ್ತೂರು ಸೆಲೆಕ್ಷನ್, ಎಂಟನೇ ತನ PUC.
PUC ನಿಮ್ಮಲ್ಲಿ ಮಾಡ್ತಾರೆ.
PUC Kittur.
ಅಲ್ಲಿ PUC ತನಕ.
ಆದ್ಮೇಲೆ ನೀಟ್ ಎಕ್ಸಾಮ್ ಕೊಟ್ಟು MBBS.
ಆ CET ಇದ್ದಿಲ್ಲ?
KCET ಇತ್ತು.
ಅಂದ್ರೆ PUC ಅಲ್ಲಿ ಮುಗಿಸಿ ನಿಮ್ಮ ಡೈರೆಕ್ಟ್ ಸರ್
ಅಲ್ಲೇ ಕೋಚಿಂಗ್ ಕೊಟ್ಟಿವ್ರಿ. ಮತ್ತು ಮಂಗಳೂರದಾಗೂ.
ಓಂ ಸರ ಬಾಬು ಅಪ್ಪೋರ್ಟ್. ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ಓಂ ಶ್ರೀ ಪುಸ್ತಕ ಅಭಿಚೋ. ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ಓಂ ಶ್ರೀ ಗುರುಬಸವಲಿಂಗಾಯ. ಬರ್ರಿ.
ನೀವು ಬರ್ರಿ ಲೋಕೇಶ್.
ಹಾಂ, ಲೋಕೇಶ್, ಶಿವನಾಥ್ ಸರ್, ಟೀಚರ್.
ಹಾಂ, ಸರಿ. ಎಲ್ಲ ವಿದ್ಯಾರ್ಥಿಗಳೇ, ಅವ್ರ ಹೆಸರು ಗಿರೀಶ್ ಅದ. ಹಾಂ, ಜೋರಾಗಿ birthday claps go. Birthday claps go.
Girish ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಫೋಟೋ ತೆಗೆದ್ರಿ ಶಿವನಾಥ್ ಸರ್?
ಒಂದು ನಿಮಿಷ.
ಹಾಂ, ಫೋಟೋ.
ಫೋಟೋ ತೆಗಿ. ನಿನ್ನ ಮುಖ ಬರ್ತದೆ. ನೀ ಥೋಡೆ. ಹಾಂ.
Sundar claps go.
Sundar. बढ़िया. Beautiful, beautiful, beautiful.
ಅವ್ರ ತಾಯಿಯವರು.
ಇಲ್ಲ ಸರ್, ಆಯ್ತು ಮಾಡ್ರಿ.
ಬಾಬು. ಇದು ರುದ್ರಾಕ್ಷಿ ಸರ್. ಹಾಂ. ಈ ಫೋಟೋ.
Basava claps go.
Basava.
Channabasava, Channabasava, Channabasava.